ಹೌದಾ? ಹೌಲ ಹೌಲ.
ಬಂಗಾರದ ಗುಡಿ ಅಮೃತ ಕಳಸವು ಉರಿದು ಬಿದ್ದಿದೆ.
ಆ ಗುಡಿಯ ಸೇರಲು ಇದು ತಕ್ಕ ಸಮಯ.
ಧರ್ಮರಾಜ್, ಧರ್ಮರಾಜ್,
ಹೌಲ ಹೌಲ.
ಜೇನು ತುಂಬಿದ ಜೇನುಗೂಡಿನಂತೆ ಸುಖ ಸಂತೋಷದಿಂದ
ಸೇರುವ ನಿರೀಕ್ಷೆಯಲ್ಲಿದೆ.
ಪರಸ್ಪರ ಪಯಣದಲ್ಲಿ ನಾವಿಕವನ್ನು ಹುಟ್ಟು ಹಾಕಿ ನಿನ್ನ ತವಕಕ್ಕೆ ತೊಡಕಾಗಿ ಬಂದಿದೆ ಗಜೇಂದ್ರ.
ಸುಂದರವಾದ ಸಂಸಾರದಲ್ಲಿ ಸೊಗಸುಗಾರನಾಗಿ ಬೆಳೆದು ಪ್ರೀತಿಯ ಮಮತೆಯ ಮಡಿಲಿನ ಹಾಗೆ ಮಾತಾ ಪಿತೃ ಪಿತೃನ ಸುಪುತ್ರನಾಗಿರುವ
ಕನಸಿನ ಬಣ್ಣಿನ
ಕಬಾಡಿ ಕುರಿ. ಹೇ ಧರ್ಮರಾಜ್, ನಿನ್ನ ಬಂಗಾರದ ಗುಡಿಗೆ ಈ ಗಜೇಂದ್ರ ಬಿರುಗಾಳಿಯ ಪ್ರವಾಸ. ನನಗಿಲ್ಲದ ಸುಖ ಸಂತೋಷ ನಿನಗೆ ಬೇಕಾ? ನಿನ್ನ ಕುಟುಂಬಕ್ಕೆ ಬೇಕಾ? ಅದು ನನಗೆ ಬೇಡವೇ ಧರ್ಮರಾಜ್, ನನಗೆ ಬೇಡವೇ? ಸೇಡಿನ ಪ್ರತೀಕಾರದ ಜ್ವಾಲೆ ನನ್ನ ಅಂತರಾಳದಲ್ಲಿ ಕುದಿಯುತ್ತಿದೆ. ನನ್ನ ತಂದೆ ಮಾಡಿದ ಒಂದೇ ಒಂದು ಸಣ್ಣ ತಪ್ಪಿಗೆ ಪಂಚಾಯಿತಿ ಕಟ್ಟೆಯಲ್ಲಿ ಕೂರಿಸಿ ಹತ್ತೂರಿನಿಂದ ಬಹಿಷ್ಕಾರ ಹಾಕಿಸಿ ನನ್ನ ತಂದೆ ತಾಯಿಯನ್ನು ವಿಷ ಕುಡಿಯುವಂತ ಮಾಡಿದೆ ಧರ್ಮರಾಜ್. ನಿನ್ನನ್ನು ಏನು ಮಾಡಬೇಕು? ಅಪ್ಪ,
ಅಮ್ಮ, ಈ ನಿಮ್ಮ ಮಗ ಗಜೇಂದ್ರ ಮಾಡುವ ಸಪಥವೇನೆಂದರೆ ಧರ್ಮರಾಜ್ ಕುಟುಂಬದಲ್ಲಿ
ಸಪಟವೇ ಒಂದೊಂದು ಕಲ್ಲುಗಳಾಗಿ ಕೆಡಗಿ ಅಶಾಂತಿ ಕಾರಣಗಳಲ್ಲಿ ಸೃಷ್ಟಿಸಿ ಬಂಗಾರದ ಗುಡಿಗೆ ಒಂದು ಅಂತ್ಯ ಆಡಿ ನಿಮ್ಮಗಳ ಆತ್ಮಕ್ಕೆ ಶಾಂತಿ ಕೊಡ್ತೀನಿ. ಅವಾಗಲೇ ಈ ಗಜೇಂದ್ರ ಮನಸ್ಸಿಗೆ ತೃಪ್ತಿ.
ಯಾಕಣ್ಣ ಈಗ ಕತ್ಲೆ ಮನೇಲಿ ಒಬ್ಬನೇ ಕುತ್ಕೊಂಡು ದುಃಖ ಪಡ್ತಾ ಇದ್ಯಾ? ಏನಾಯ್ತಣ್ಣ?
ಇದೆಲ್ಲ ನನ್ನ ಪೂರ್ವ ಜನ್ಮದ ಪಾಪಕರ್ಮ ಕಳಮ್ಮ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಗಳನ್ನು ಕಳೆದುಕೊಂಡು ಅನಾಥ ಸವಾಗಿ
ಬದುಕುತ್ತಿದ್ದೇನೆ.
ಯಾಕಣ್ಣ ಯಾಕಣ್ಣ ಹೀಗೆಲ್ಲ ಮಾತಾಡ್ತಿದ್ಯಾ? ನೋಡು, ನಿನ್ ಮನ್ಸಿಗೆ ಇಷ್ಟೊಂದು ಘಾಸಿ ಮಾಡ್ದವ್ರಾದ್ರೂ ಯಾರು? ನೀನೀಗೆಲ್ಲ ಮಾತಾಡಿದ್ರೆ ನಂಗೆ ಅಳು ಬರುತ್ತೆ ಅಣ್ಣ.
ಗಜೇಂದ್ರ, ನಿನ್ನ ಪಾಲಿಗೆ ನಾನಿನ್ನು ಬದುಕಿದ್ದೀನಿ ಕಣೋ. ನೀನು ಯಾವುದಕ್ಕೂ ಹೆದರಬೇಡ. ಜೀವನ ಅಂದ ಮೇಲೆ ಕಷ್ಟ ಸುಖ ಇದ್ದದ್ದೇ. ಅವುಗಳೆಲ್ಲವನ್ನು ಮೆಟ್ಟಿ ನಿಂತಾಗಲೇ ಮನುಷ್ಯನ ಜನ್ಮ ಸಾರ್ಥಕವಾಗುವುದು.
ಹೌದು ಅಣ್ಣ, ಚಂದ್ರಣ್ಣ ನನಗೆ ಒಡ ಹುಟ್ಟಿದ ಅಣ್ಣ ಆದ್ರೆ ನೀನ್ ನನಗೆ ದೇವ್ರು ಕೊಟ್ಟಿರೋ ಅಣ್ಣ. ನೋಡು, ಈ ಇಬ್ರು ಅಣ್ದಿರ್ಗೂ ತಂಗಿಯಾಗಿ ನಾನ್ ನಿನ್ ಜೊತೆ ಇರ್ತೀನಿ, ಚಿಂತೆ ಮಾಡ್ಬೇಡ ಅಣ್ಣ.
ನಾಗು, ನನ್ನ ಕಷ್ಟ ಸುಖಗಳನ್ನ ಹಂಚಿಕೊಳ್ಳದೆ ಇನ್ ಬೇರೆ ಹಂಚ್ಕೊಳ್ಳೋಕ್ಕಾಗತ್ತೇನಮ್ಮ?
ನಿಮ್ಮ
ಮುಂದಿನ ಡೈಲಾಗ್ ಅದು, ಮುಂದಿನ ಡೈಲಾಗ್.
ಈ ನಿಮ್ಮಿಬ್ಬರ ಪ್ರೀತಿ ವಾತ್ಸಲ್ಯದಿಂದ ಈ ನಿನ್ನ ಅಣ್ಣ ಇನ್ನು ಜೀವಂತವಾಗಿ ಬದುಕಿದ್ದಾನೆ ಕಣಮ್ಮ. ಚಂದ್ರು,
ನೀವು ಮತ್ತು ಚಂದ್ರ
ನನ್ನ ಬದುಕಿನ ಎರಡು ಪುಟಗಳಲ್ಲಿದ್ದ ಹಾಗೆ.
ಆ ಪುಟಗಳನ್ನು ತಿರುಗಿ ನೋಡುತ್ತಾ ನನ್ನ ದುಃಖವನ್ನು ನಾನು ಮರೀತಾ ಇದ್ದೇನೆ.
ಗಜೇಂದ್ರ, ಯಾಕೋ ಇಷ್ಟೊಂದು ಮರಗ ಪಡ್ತಿದ್ಯಾ? ನಿನ್ನ ಅಂತರದ ನೋವನ್ನು ಕಿತ್ತು ಬಿಸಾಕು. ನಿನಗೂ ಕೂಡ ಈ ಮನೆಯಲ್ಲಿ ತುಂಬಾ ಜವಾಬ್ದಾರಿ ಇದೆ.
ಹೌದಣ್ಣ, ನೋಡಣ್ಣ, ನಮ್ಮ ಮನ್ಸಲ್ಲಿರೋ ನೋವುಗಳನ್ನ ನಮ್ಗೆ ಹತ್ರವಾದವ್ರ ಹತ್ರ ಹೇಳ್ಕೊಂಡ್ರೆ ಮನ್ಸು ಹತ್ರ ಆಗುತ್ತೆ. ಈ ಮನ್ಸಲ್ಲಿ ಏನ್ ನೋವಿದೆ ಅಂತ ನಮ್ಗಳ ಹತ್ರ ಹೇಳ್ಕೊಳ್ಳ ಹೇಳಣ್ಣ.
ನಾಗು, ನಾಗು, ಅಂಥದ್ದೇನು ಆಗಿಲ್ಲ ಕಣಮ್ಮ. ನನ್ನ ಕಷ್ಟ ಸುಖಗಳನ್ನ ನಿಮ್ಮ ಹತ್ರ ಹಂಚಿಕೊಳ್ಳದೆ ಇನ್ನು ಬೇರೆ ಹತ್ರ ಹಂಚ್ಕೊತೀನ? ಆ ವಿಚಾರ ಆಗಿರಲಿ ಚಂದ್ರು, ನಮ್ಮ ನಾಗವೇಣಿಗೆ ಒಂದು ಗಂಡು ಹೊಡಿತೀನಿ ಕಣೋ.
ನಾಗವೇಣಿಗೆ ಗಂಡು ಇದೆಯಾ? ಅದೇನೋ ಹೇಳ್ತಾರಲ್ಲ, ಬೆಕ್ಕಿಗೆ ಚೆಲ್ಲಾಟವಾದ್ರೆ ಬೆಕ್ಕಿಗೆ ಚೆಲ್ಲಾಟವಂತೆ. ಒಪ್ಪತ್ತಿನ ಕೂಳೆಗೂ ಏನು ಮಾಡುವುದು ಅಂತ ಯೋಚನೆ ಮಾಡುತ್ತಿರುವಾಗ ನನಗೆ ಮದುವೆ ಮಾಡುವ ಶಕ್ತಿ ಇದೆಯೇನೋ? ನನ್ನನ್ನು ಅಪಹಾಸ್ಯ ಮಾಡ್ತಿದ್ದ ತಾನೆ?
ಚಂದ್ರು, ಮದುವೆ ಮಾಡಲು ಶಕ್ತಿ ಇಲ್ಲ ಅಂತ ಯಾಕೋ ಚಿಂತಿಸ್ತಾ ಇದೀಯಾ? ನಾಗವೇಣಿ ನನಗೂ ತಂಗಿ ಇದ್ದಾಗ ತಾನೇ. ನಾಗವೇಣಿನ ನಾನ್ ಮದುವೆ ಮಾಡ್ತೀನಿ, ನೀನ್ ಯಾಕೋ ಅದಕ್ಕೆ ಚಿಂತೆ ಮಾಡ್ತಾ ಇದೀಯಾ?
ಬೇಡ ಅಣ್ಣ, ಈಗಾಗ್ಲೇ ನೀನ್ ಮಾಡಿರೋ ಸಹಾಯದ ಬರನೆ ನಮ್ಮ ಮೇಲೆ ಸಾಕಷ್ಟಿದೆ. ಅದನ್ನ ಸ್ವಲ್ಪನಾದ್ರೂ ಉಳಿಸ್ಕೊಳ್ಳಕ್ಕೆ ಅವಕಾಶ ಕೊಡು. ಅದನ್ ಬಿಟ್ಟು ಮತ್ತಷ್ಟು ನಾವ್ ನಿಮ್ಮ ಹತ್ರ ಸಹಾಯ ಕೇಳಿದ್ರೆ ನಿಜವಾಗ್ಲೂ ನಾವು ದ್ರೋಹಿಗಳು ಅನ್ಸ್ಕೊಳ್ಳಲ್ವಾ ಅಣ್ಣ?
ನಾಗು, ಏನಮ್ಮ ಹೇಳ್ತಾ ಇದೀಯಾ? ಹಾಗಾದ್ರೆ ಬರೀ ನೆಪ ಮಾತ್ರಕ್ಕೆ ಈ ಅಣ್ಣ ತಂಗಿಯರ ಸಂಬಂಧನ? ಏನೇ ಆಗಲಿ, ನಾನು ಹೊರಗಿನವನ್ ತಾನೆ, ನಾನು ನತದೃಷ್ಟವಂತ. ಹೀಗಿರುವಾಗ ಈ ನನ್ನ ತಪ್ಪಿಗೆ ನೀವೇನ್ ಮಾಡ್ತೀರಾ? ನಾನಿನ್ನು ಬರ್ತೀನಿ ಚಂದ್ರು.
ನಿಲ್ಲು ಗಜೇಂದ್ರ, ಯಾಕೋ ಇಷ್ಟೊಂದು ಆತರ ಪಡ್ತೀಯ? ನಿನಗೂ ಕೂಡ ಈ ಮನೆಯಲ್ಲಿ ಸಂಪೂರ್ಣವಾದ ಜವಾಬ್ದಾರಿ ಇದೆ. ಈ ಮನೆಯಲ್ಲಿ ಏನೇ ಕಾರ್ಯಗಳು ನಡೆದ್ರು ನೀನು ನಿಂತು ಎಲ್ಲವನ್ನು ಮಾಡ್ಬೇಕಣ.
ಚಂದ್ರು, ಈಗ ನನ್ನ ಮನಸ್ಸಿಗೆ ತುಂಬಾ ಸಂತೋಷವಾಯಿತು. ನಾಗವೇಣಿ, ಹುಡುಗ ತುಂಬಾ ಬುದ್ಧಿವಂತ ಹಾಗೂ ವಿಚಾರವಂತ. ಅವನು ನಿನ್ನ ಕೊರಳಿಗೆ 1 ರೂಪಾಯಿ ವರದಕ್ಷಿಣೆ ತಗೊಳ್ದೇನೆ ಮಾಂಗಲ್ಯ ಕಟ್ಟಲು ರೆಡಿಯಾಗಿದ್ದಾನೆ ಕಣಮ್ಮ.
ಅಂದ ಹಾಗೆ ನನ್ನ ತಂಗಿಗೆ ಬಾಳು ಕೊಡೋ ಸಿದ್ಧ ಇರುವ ಆ ಮಹಾಪುರುಷ ಯಾರು ಅಂತ ಹೇಳ್ತೀಯ ಗಜೇಂದ್ರ?
ಚಂದ್ರು, ಆ ಹುಡುಗ ಯಾರು ಅಂದರೆ ನಮ್ಮ ಹತ್ತೂರಿನ ಒಡೆಯರ ಹಿರಿಯ ಮಗನಾದ ಆದರ್ಶ.
ಗಜೇಂದ್ರ, ಏನೋ ಹೇಳ್ತಿದೀಯಾ? ಈ ಮದುವೆಗೆ ಒಡೆಯರು ಒಪ್ಕೋತಾರೇನೋ? ಆಕಾಶ ಎಲ್ಲಿ, ಭೂಮಿಯಲ್ಲಿ? ಆಕಾಶ ಎರಡು ಒಂದಾಗಲಿಕ್ಕೆ ಸಾಧ್ಯ ಇದೆಯೇನೋ? ನನ್ನನ್ನು ಅಪಹಾಸ್ಯ ಮಾಡ್ತಿಲ್ಲ ತಾನೆ?
ಚಂದ್ರು, ಆಕಾಶ ಭೂಮಿ ಒಂದು ಮಾಡಲು ಸಾಧ್ಯವಿಲ್ಲದಿದ್ದರೂ ಆದರ್ಶ ಮತ್ತು ನಾಗವೇಣಿನ ಒಂದು ಮಾಡುವ ಭಾರ ಆದರ್ಶನೇ ಸೇರಿದ್ದು. ಒಡೆಯರನ ಭಾರ ಒಪ್ಪಿಸುವ ಭಾರ ಆದರ್ಶನೇ ಸೇರಿದ್ದು. ಈ ವಿಚಾರದಲ್ಲಿ ನೀನ್ಯಾಕೋ ಚಿಂತಿಸ್ತಿರುವೆ?
ಅಯ್ಯೋ ದೇವ್ರೆ, ನಮ್ಮಣ್ಣ ಒಡೆಯರ್ ಹಿರಿ ಮಗ ಆದರ್ಶ ಹೆಸರು ಹೇಳ್ದೆ ಎರಡನೇ ಮಗ ಸಾಗರ್ ಹೆಸರು ಹೇಳಿದ್ರೆ ನನ್ನ ಮನಸ್ಸು ಎಷ್ಟು ಸಂತೋಷ ಪಡ್ತಾಯಿತ್ತು. ಪ್ರೀತಿಸ್ದವ್ರನ್ನ ಪಡ್ಕೊಳ್ಳೋದಕ್ಕೂ ಅದೃಷ್ಟ ಮಾಡಿರಬೇಕು. ಅದೆಷ್ಟೇ ಆದರೂ ನನ್ನ ಮನಸ್ಸಿನ ಕನಸು ಆಸೆ ಅಷ್ಟೆ. ನಮ್ಮ ಅಣ್ದಿರು ಹೇಗೆ ಹೇಳ್ತಾರೋ ಅವ್ರು ತೋರಿಸಿದ ದಾರಿಲಿ ನಡಿಬೇಕಾಗಿದ್ದು ನನ್ನ ಕರ್ತವ್ಯ.
ಹಾಗೂ ಏನಮ್ಮ ಯೋಚನೆ ಮಾಡ್ತಿದ್ಯಾ?
ಅಣ್ಣ.
ನಿನಗೆ ಈ ಮದುವೆ ಇಷ್ಟ ಇದೆ ತಾನೆ?
ಅಣ್ಣ, ನಾನು ಯಾವತ್ತಾದರೂ ನಮ್ಮ ಅಣ್ದಿರ ಮಾತಿಗೆ ಎದುರಾಡಿದ್ದೀನ? ನಿಮ್ಮ ಒಪ್ಕೆನೆ ನನ್ನ ಒಪ್ಕೆ ಅಣ್ಣ.
ಚಂದ್ರು, ಈ ವಿಚಾರನ ಆದರ್ಶನಿಗೆ ತಿಳಿಸಿ ಬೇಗ ಬೇಗ ಮದುವೆ ಮಾಡಿ ಮುಗಿಸ್ಬಿಡೋಣ, ಏನಂತೀಯ?
ಸರಿ ಕಣ, ನೀ ಹೇಳಿದ ಹಾಗೆ ನಡೆಯಲಿ. ನಾಗವೇಣಿ, ನೋಡಿದ್ಯಾ ಈ ವೇಣಿ ನನಗೆ ತುಂಬಾ ಖುಷಿ ಆಗ್ತಾ ಇದೆ ನೀನು ಒಡೆಯರ ಮನೆಯ ಸೊಸೆಯಾಗಿ ಹೋಗ್ತಾ ಇರೋದಕ್ಕೆ.
ಕನ್ನಡ ಕೊಡಿ ಸರ್.
ಹೋಗೋಣ, ಯಾಕೀಗೆಲ್ಲ ಮಾತಾಡ್ತೀಯ? ಸರಿ, ನಾನು ದೇವ್ರ ದೀಪ ಹಚ್ತೀನಿ.
ದೇವರೇ, ನಿನ್ನನ್ನು ಪೂಜೆ ಮಾಡ್ತಿ ಬಂದಂತ ನನಗೆ ಕೊನೆಗೂ ಫಲ ಕೊಟ್ಬಿಟ್ಟೆ. ಈ ದಿನ ನನ್ನ ಸಂತೋಷಕ್ಕೆ ಪಾರವೇ ಇಲ್ಲ.